ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲ ಕೆದ್ದಿತ, ಗಾಳಿಗೆ ಮೇಲ ಕೆದ್ದಿತ. ಆ ಮುಗಿಲ ಮಾರಿಗೆ ರಾಗರತಿಯ ನಂಜ ಹೇರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಬೊಗಸಿಗಣ್ಣಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನಿಗೆ ಸಾಗಿತ್ತ. ಬೊಗಸಿಗಣ್ಣಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನಿಗೆ ಸಾಗಿತ್ತ. ಕಾಮಿ ಬೆಕ್ಕಿನಾಗ ಬಾವಿ ಹಾದಿ ಕಲಗ ಸುಳಿತಿತ್ತ, ತನ್ನ ಮೈ ಮರ ಮರೆತಿತ್ತ. ಕಾಮಿ ಬೆಕ್ಕಿನಾಗ ಬಾವಿ ಹಾದಿ ಕಲಗ ಸುಳಿದಿತ್ತ, ತನ್ನ ಮೈ ಮರ ಮರೆತಿತ್ತ. ಆ ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಬಿದಿಗೆ ಚಂದ್ರನ ಚೊಗಚಿ ನಗಿಹು ಮೆಲ್ಲಗ ಮೂಡಿತ್ತ, ಮ್ಯಾಲಕ ಬೆಳ್ಳಿನ ಕೂಗಿತ್ತ. ಬಿದಿಗೆ ಚಂದ್ರನ ಚೊಗಚಿ ನಗಿಹು ಮೆಲ್ಲಗ ಮೂಡಿತ್ತ, ಮ್ಯಾಲಕ ಬೆಳ್ಳಿನ ಕಳೆದಿತ್ತ. ಇರುಳು ಹೆರಳಿನ ಅರಳ ಮಲ್ಲಿಗೆ ಜಾಳಿಗೆ ಹಾಂಗಿತ್ತ, ಸೂಸ್ಯವ ಚಿಕ್ಕಿ ಅತ್ತಿತ್ತ. ಇರುಳು ಹೆರಳಿನ ಅರಳ ಮಲ್ಲಿಗೆ ಜಾಳಿಗೆ ಹಾಂಗಿತ್ತ, ಸೂಸ್ಯವ ಚಿಕ್ಕಿ ಅತ್ತಿತ್ತ. ಆ ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲ ಕೆದ್ದಿತ, ಗಾಳಿಗೆ ಮೇಲ ಕೆದ್ದಿತ.
ಆ ಮುಗಿಲ ಮಾರಿಗೆ ರಾಗರತಿಯ ನಂಜ ಹೇರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ.
ಒಳೆ ಹರಿಯಲಿ ತಿಳಿಯಾಗಲಿ ಮೋಡ, ಮಳೆ ಸುರಿಯಲಿ ಒಳೆ ಹರಿಯಲಿ ತಿಳಿಯಾಗಲಿ ಮೋಡ, ದಗದಗೆಸುವ ದರೆ ತಣಿಯಲಿ, ದಗದಗೆಸುವ ದರೆ ತಣಿಯಲಿ, ಮನುಜನೆದೆ ಕೂಡ, ಮನುಜನೆದೆ ಕೂಡ, ಮಳೆ ಸುರಿಯಲಿ ಹೊಳೆ ಹರಿಯಲಿ ತಿಳಿಯಾಗಲಿ ಮೋಡ, ಗಿಳಿಯಾಡಲಿ ತೆನೆ ತೂಗಲಿ ಕಾಡಾಗಲಿ ಹಸಿರು, ಗಿಳಿ ಕಾಡಲಿ ತೆನೆ ತೂಗಲಿ ಕಾಡಾಗಲಿ ಹಸಿರು, ಬುಸುಗುಟ್ಟುವ ಜಗದೆದೆಯಲಿ, ಬುಸುಗುಟ್ಟುವ ಜಗದೆದೆಯಲಿ, ಹೊಮ್ಮಲಿ ಮೆಲ್ಲುಸಿರು, ಹೊಮ್ಮಲಿ ಮೆಲ್ಲುಸಿರು.
ಸುರಿಯಲಿ ಹೊಳೆ ಹರಿಯಲಿ ತಿಳಿಯಾಗಲಿ ಮೋಡ, ಮಳೆ ಸುರಿಯಲಿ ಹೊಳೆ ಹರಿಯಲಿ ತಿಳಿಯಾಗಲಿ ಮೋಡ, ಧಗೆ ಧಗೆಸುವ ದರೆ ತಣಿಯಲಿ, ಧಗೆ ಧಗೆಸುವ ದರೆ ತಣಿಯಲಿ, ಮನುಜನೆದೆ ಕೂಡ, ಮನುಜನೆದೆ ಕೂಡ, ಮಳೆ ಸುರಿಯಲಿ ಹೊಳೆ ಹರಿಯಲಿ ತಿಳಿಯಾಗಲಿ ಮೋಡ, ತಿಳಿಯಾಗಲಿ ಮೋಡ, ಗಿಳಿ ಹಾಡಲಿ ತೆನೆ ತೂಗಲಿ ಕಾಡಾಗಲಿ ಹಸಿರು, ಗಿಳಿ ಹಾಡಲಿ ತೆನೆ ತೂಗಲಿ ಕಾಡಾಗಲಿ ಹಸಿರು, ಬುಸುಗುಟ್ಟುವ ಜಗದೆದೆಯಲಿ, ಬುಸುಗುಟ್ಟುವ ಜಗದೆದೆಯಲಿ, ಮುಂದೆ ಮೂಡಲಿ ಹೊಸ ಚರಿತೆ, ಮೂಡಲಿ ಹೊಸ ಚರಿತೆ.
ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಕಡೆಯಲೊಲ್ಲೆ ನೀ ಕರುಳ ಬಳ್ಳಿ, ಭಯದ ಭೂಮಿಯ ಮಾಯೆ, ಭಯದ ಭೂಮಿಯ ಮಾಯೆ, ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.
ಆದರೆ ಏನು ಪ್ರಿಯೆ ಕೈ ತುತ್ತು ತಿನಿಸುವೆ, ಬಡವನಾದರೇನು ಪ್ರಿಯೆ ಕೈ ತುತ್ತು ತಿನಿಸುವೆ. ಎದೆಯ ತುಂಬ ಹೊತ್ತುಕೊಂಡು, ಎದೆಯ ತುಂಬ ಹೊತ್ತುಕೊಂಡು ಮುತ್ತು ಮಳೆಯ ಸುರಿಸಿದೆ. ಎದೆಯ ತುಂಬ ಹೊತ್ತುಕೊಂಡು ಮುತ್ತು ಮಳೆಯ ಸುರಿಸುವೆ. ಬಡವನಾದರೇನು ಪ್ರಿಯೆ ಕೈ ತುತ್ತು ತಿನಿಸುವೆ, ಬಡವನಾದರೇನು ಪ್ರಿಯೆ ಕೈ ತುತ್ತು ತಿನಿಸುವೆ. ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ, ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ.
ಸುಳಿಯೇ ಪರಿಮಳವೇ ನೀನು, ಕೊರಗಿ ಮರುಗುತ್ತಲಿರುವ ತರುಕ ಬಿರುಕಿನ ನೆಲಕ್ಕೆ ಸುರಿಯೇ ಮಳೆಯಾಗಿ ನೀನು, ಸುರಿಯೇ ಮಳೆಯಾಗಿ ನೀನು. ಯಾರು ನೆಟ್ಟರು ಇಲ್ಲಿ ಮುಳ್ಳು ಲೋಹದ ಬಳ್ಳಿ, ಬೇರುಗಳು ಬರವು ಬರವು, ದೂರ ಗಗನದ ನಾಡು ಖಾಲಿ ನೀಲಿಯ ಜಾಡು, ತೋರೋ ಕಾರ್ಮುಗಿಲು ಕುರುಡು, ಸಾಕು ಯಾತನೆ ಚಿಂತೆ ಲೋಕಗಳು ನನ್ನಂತೆ ಬೇಡುತ್ತಿವೆ ನಿನ್ನ ಕರೆಗೆ. ಕರೆಯ ಜೀವದ ಗೋವು ಮೇರೆಯೇ ಗೋಕುಲವನು, ಬೇಕು ನಂದನ ಇಳಗೆ, ಬೇಕು ನಂದನ ಇಳಗೆ.
ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ ಓ ನನ್ನ ಚೇತನ, ಎದೆಯ ಬಿರಿಯ ಭಾವದೀಟಿ ಓ ನನ್ನ ಚೇತನ. ಎಲ್ಲ ನೂರು ಮತದ ಒಟ್ಟ ತೂರಿ ಎಲ್ಲ ತತ್ವವನ್ನೆಲ್ಲ ಮೀರಿ, ನೂರು ಮತದ ಒಟ್ಟ ತೂರಿ ಎಲ್ಲ ತತ್ವವನ್ನೆಲ್ಲ ಮೀರಿ, ಎದೆಯ ಬಿರಿಯ ಭಾವದೀಟಿ ಓ ನನ್ನ ಚೇತನ, ಎದೆಯ ಬಿರಿಯ ಭಾವದೀಟಿ ಓ ನನ್ನ ಚೇತನ. ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು ನೀ ಅನಂತವಾಗಿರು, ಮನೆಯ ಕೊನೆಯನೆಂದು ಮುಟ್ಟದಿರು ನೀ ಅನಂತವಾಗಿರು.
ಅಂತೆ ಓ ಓಡುವೆ ಮಳೆಯನ್ನೇಕೆ ತಾರದೆ, ಮೋಡದಂತೆ ಓಡುವೆ ಮಳೆಯನ್ನೇಕೆ ತಾರದೆ, ನನ್ನ ನಿನ್ನ ಹೃದಯವ ಯಾರೂ ತಡೆಯಲಾರರು, ನನ್ನ ನಿನ್ನ ಹೃದಯವ ಯಾರೂ ಕಡಿಯಲಾರರು. ಒಲವಿಲಾಂತರಾಳದಿ ಬೇಗೆ ಹೇಗೆ ನೀಗಲಿ, ಒಲವಿಲಾಂತರಾಳದಿ ಬೇಗೆ ಹೇಗೆ ನೀಗಲಿ, ಜೀವವೂ ಬಳಲಿದೆ ಇಂದು ನಿನ್ನ.
ಈ ಅಮ್ಮ ನಾನು ಬೆಳಕಿಗಾಗಿ ಕಾತರಿಸುವೆನು ನಿನ್ನ ಮಡಿಲಲ್ಲಿ, ಅಮ್ಮ ನಿನ್ನ ಉದರದಲ್ಲಿ, ಅಮ್ಮ ನಿನ್ನ ಉದರದಲ್ಲಿ. ಕೋಪ ಏಕಮ್ಮ, ಅತಿ ತಾಪ ಏಕಮ್ಮ, ಏಕಮ್ಮ ಕೋ ಕೋಪ ಗಂಡಿಗಿಂತ ಕಡಿಮೆ ನಾನು ಏಕೆ ಹೇಳಮ್ಮ, ನೀ ನನ್ನ ಹೊತ್ತಮ್ಮ, ನೀ ನನ್ನ ಹೆತ್ತಮ್ಮ, ಅಮ್ಮ ಅಮ್ಮ ಅಮ್ಮ. ಕೊಲ್ಲಬೇಡಮ್ಮ ನನ್ನ ಇಸುಕಬೇಡಮ್ಮ, ಕೊಲ್ಲಬೇಡಮ್ಮ ನನ್ನ ಇಸುಕಬೇಡಮ್ಮ, ನೀ ನನ್ನ ಹೊತ್ತಮ್ಮ, ನೀ ನನ್ನ ಹೆತ್ತಮ್ಮ, ಅಮ್ಮ ಅಮ್ಮ ಅಮ್ಮ.
ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ, ಎದೆಯ ತುಂಬ ಹೊತ್ತುಕೊಂಡು ಮುತ್ತು ಮಳೆಯ ಸುರಿಸುವೆ, ಎದೆಯ ತುಂಬ ಹೊತ್ತುಕೊಂಡು ಮುಡಿಯಲಿಟ್ಟು ನಗಿಸುವೆ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ, ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ. ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ, ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ.
ಭಾರತ ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ ಭಾರತ ಭಾರತ ಭಾರತ.
ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ.